Hi, hello friends, welcome back to our channel. Asha ಧಾರಾವಾಹಿ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಬರೋಣ. ಏನಾಗ್ತದ ಅಂತಂದ್ರೆ, ಮೀನಾ ಬೆಳಿಗ್ಗೆ ಬೆಳಿಗ್ಗೆ ಮಲ್ಕೊಂಡಿರ್ತಾಳೆ. ಮಲಗಿರುವಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಶಾಂತಿ ಬಂದು ಬೈತಾ ಇರ್ತಾಳೆ. ಏನಮ್ಮ ಮಹಾರಾಜನ ಮಗಳ ನೀನು, ಇಷ್ಟೋ ತನಕ ಮಲಗಿದೆಯಲ್ಲ ಹೇಳೆ ಅಂತ ಬೈತಾಳೆ. ಆ ಕಾಫಿ ಎಲ್ಲ ಯಾರು ಮಾಡಬೇಕು ಅಂತ ಹೇಳ್ತಾಳೆ. ಯಾಕತ್ತೆ ರೋಹಿಣಿ ಇಲ್ವಾ, ನಾನು ಒಬ್ಬಳೇ ಇದ್ದೀನ, ಯಾಕೆ ಮನೇಲಿ ಯಾರಿಲ್ವಾ ಅಂತ ಕೇಳ್ತಾಳೆ. ಓ, ಅವಳು ಮಾತ್ರ ಕೆಲ್ಸಕ್ಕೆ ಹೋಗ್ತಾಳೆ, ನೀನು ಕೆಲ್ಸಕ್ಕೆ ಹೋಗ್ತೀಯಾ, ಅದಕ್ಕೆ ಕಣೆ ಈ ದಿಮಾಕ್ ಇರೋದ್ರಿಂದನೇ ನಿನ್ನ ಅಂಗಡಿ ಎಲ್ಲ ಹೋಗಿದ್ದು ಅಂತ ಹೇಳ್ತಾಳೆ. ಓ, ಹಾಗಾದರೆ ನನ್ನ ಅಂಗಡಿ ಹೋಗಿದ್ದು ನಿಮ್ಗೆ ಖುಷಿನಾ ಅತ್ತೆ, ಯಾಕತ್ತೆ ಈಗ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಸೊ ಅಂದಾಗ ಮತ್ತೆ ಶಾಂತಿ ಹೇಳ್ತಾಳೆ, ನೋಡು ಅವೆಲ್ಲ ಮಾತಾಡಬೇಡ, ನಮಗೆ ಕಾಫಿ ಬೇಕು, ಎದ್ಬಿಟ್ಟು ಕಾಫಿ ಮಾಡಿಕೊಡು, ನಾನು ಮಾಡಿಕೊಡಲ್ಲ ಅಂದಿಲ್ಲ ಅತ್ತೆ, ರೋಹಿಣಿ ಮಾಡಲ್ವಾ ಅಂತ ಕೇಳಿದೆ ಅಂತ ಹೇಳ್ತಾಳೆ. ಸೊ ಆಗ ಸರಿ ಅಂದ್ಬಿಟ್ಟು ಮೀನಾ ಕೂಡ ಎದ್ಬಿಟ್ಟು ಕಾಫಿ ಮಾಡಬೇಕು ಅಂತ ಹೋಗ್ತಾಳೆ ಬೇಜಾರಲ್ಲಿನೇ. ಯಾಕಂದರೆ ಶಾಂತಿಗೆ ಮೀನನ್ ಕಂಡ್ರೆ ಅಷ್ಟಕ್ಕಷ್ಟೇ ಅಲ್ವಾ. ಸೊ ಏನು ಮಾಡೋದು, ಕಾಫಿ ಮಾಡೋಕೆ ಹೋಗ್ತಾಳೆ. ಈ ಕಡೆ ತುಂಬ ಬೇಜಾರಲ್ಲಿ ಇರ್ತಾಳೆ. ನೈಟ್ ಊಟ ಕೂಡ ಮಾಡಿರೋದಿಲ್ಲ. ಸೂರ್ಯ ತುಂಬ ಫೋರ್ಸ್ ಮಾಡಿ ಊಟ ಮಾಡಿಸಿರ್ತಾರೆ. ಸೊ ಏನು ಮಾಡೋದು, ನೀನು ಮಾಡಿಲ್ಲ ಅಂದರೆ ನಾನು ಮಾಡಲ್ಲ ಅಂದ್ಬಿಟ್ಟು ಹೇಳಿದಾಗ ಊಟ ಮಾಡ್ತಾಳೆ. ಆಮೇಲೆ ಸೊ ಇವನು ಏನು ಮಾಡ್ತಾನೆ, ಇಷ್ಟು ಮೀನಾ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಹೊರಗಡೆ ಬರ್ತಾನೆ. ಬಂದಾಗ ಆಫೀಸ್ ಕೂಡ ಹೋಗ್ತಾನೆ. ಸೊ ನಮ್ಮ ಗಾಡಿನ ಹಿಂಗೆ ಎತ್ತಾಕೊಂಬಂದಿದ್ದಾರೆ ಸರ್ ಅಂತ ಹೇಳ್ತಾನೆ. ಸೊ ಹೇಳ್ಬಿಟ್ಟು ಮತ್ತೆ ಏನಾದರೂ ವ್ಯವಸ್ಥೆ ಮಾಡಬೇಕಲ್ಲ ಅಂದ್ಬಿಟ್ಟು ಈ ಕಡೆ ಮತ್ತೆ ಕಾರ್ ತಗೊಂಡು ಸ್ನೇಹಿತರ ಹತ್ರ ಬರ್ತಾನೆ. ಒಬ್ಬ ಸ್ನೇಹಿತ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಮಾತಾಡುವಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಅವನು ಮಾತಾಡ್ತಾ ಮಾತಾಡ್ತಾ ಏನಮ್ಮ ಎಲ್ಲ ಆನ್ಲೈನಲ್ಲೇ ಆರ್ಡರ್ ಮಾಡ್ತೀಯಾ ಅನ್ನೋದೊಂದು ಶಬ್ದ ಕೇಳಿಬಿಡುತ್ತೆ. ಆಗ ಸೂರ್ಯನ ತಲೆಯಲ್ಲಿ ಒಂದು ಪ್ಲ್ಯಾನ್ ಹೊಳೆಯುತ್ತೆ, ಆನ್ಲೈನು ಹೌದಲ್ವಾ, ಮೀನಾಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತಂದ್ಬಿಟ್ಟು ಸ್ನೇಹಿತರ ಹತ್ರ ಮಾತಾಡ್ತಾನೆ. ಮೀನನಿಗೆ ಆನ್ಲೈನಲ್ಲೇ ಹೂವಿನ ಆರ್ಡರ್ ಮಾಡೋಕ್ಕೆ ಮಾಡಿಕೊಟ್ರೆ ಹೇಗೆ ಹೆಲ್ಪ್ ಆಗುತ್ತಲ್ಲ ಅವಳಿಗೆ, ಅವಳು ಖುಷಿ ಆಗ್ತಾಳೆ. ಯಾಕಂದರೆ ನಿನ್ನೆ ಅವಳು ತುಂಬ ಬೇಜಾರಾಗಿದ್ಲು ಕಣೋ, ಅವಳ ಮುಖ ನೋಡೋಕ್ಕಾಗ್ತಾ ಇಲ್ಲ, ನಿನ್ನೆ ಊಟ ಕೂಡ ಸರಿಯಾಗಿ ಮಾಡಿಲ್ಲ ಅವಳು, ನೈಟ್ ಊಟ ಮಾಡಲ್ಲ ಅಂತ ಕುಂತಿದ್ಲು, ಸೊ ನಾನೇ ಮಾಡಿಸ್ದೆ ಅಂತ ಹೇಳ್ತಾರೆ. ಅದೆಲ್ಲ ಸರಿ ಸೂರ್ಯ, ಆದರೆ ಆನ್ಲೈನಲ್ಲಿ ಮಾಡಬೇಕಂದ್ರೆ ಗಾಡಿ ಬೇಕಲ್ಲ ಸೂರ್ಯ ಅಂತ ಹೇಳ್ತಾರೆ. ಸೊ ಹೇಗಾದರೂ ಮಾಡಿ ವ್ಯವಸ್ಥೆ ಮಾಡೋದಕ್ಕೆ ಏನಾದ್ರು ಮಾಡೋಣ ಕಣಯ್ಯ, ಅವಳು ನನಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ರು ಹೇಳು ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಶೋರೂಮ್ಗೆ ಹೋಗ್ತಾರೆ. ಆ ಕಲರು ಚಾಯ್ಸ್ ಮಾಡಬೇಕಲ್ವ, ಯಾವ ಕಲರು ಏನು ಅಂತ ಮೀನನ್ನ ಕೇಳಿದ್ರೆ ಚೆನ್ನಾಗಿರುತ್ತೆ, ಅವ್ಳಿಗೆ ಯಾವ ಕಲರ್ ಇಷ್ಟ ಅಂತ ಕೇಳಬೇಕಲ್ಲ ಅಂತ ಫೋನ್ ಮಾಡಿ, ಏನಮ್ಮ ನೀನು ಮೀನಮ್ಮ ನಿನ್ಗೆ ಯಾವ ಕಲರ್ ಇಷ್ಟ, ಗುಲಾಬಿನ, ಕನಕಾಂಬ್ರನ, ಮಲ್ಲಿಗೆನಾ ಅಂತ ಈ ಥರ ಕೇಳಿದಾಗ ಹೂ ಥರಕ್ಕಿರಬೇಕು ಅಂದ್ಬಿಟ್ಟು ಅವಳು ಹೇಳ್ತಾರೆ ಕನಕಾಂಬ್ರ ಅಂದ್ಬಿಟ್ಟು. ಓ ಸರಿ ಕಣಮ್ಮ ಅಂದ್ಬಿಟ್ಟು ಕನಕಾಂಬರ ಕಲರ ಸ್ಕೂಟಿನ ಏನು ಮಾಡ್ತಾರೆ, ಆರ್ಡ್ರ್ ಬುಕ್ ಮಾಡ್ತಾರೆ. ಯಾಕಂದರೆ ಈಗ ನೋಡಿ, ಹೆಂಡತಿ ಸಂಕಷ್ಟದಲ್ಲಿದ್ದಾಳೆ ಅಂದ್ಬಿಟ್ಟು ಕಷ್ಟದಲ್ಲಿದ್ದಾಳೆ, ಅವಳ ಮನಸ್ಸು ಸರಿ ಇಲ್ಲ, ಅವಳಿಗೆ ಏನಾದರೂ ಉದ್ಯೋಗನ ಮಾಡಿಕೊಡ್ಬೇಕು ಅಂತ ಸೂರ್ಯ ತುಂಬ ಪ್ರಯತ್ನ ಪಡ್ತಾ ಇದ್ದಾನೆ. ಸೊ ಈ ಕಡೆ ಗಾಡಿ ಕೂಡ ಬುಕ್ ಮಾಡ್ತಾನೆ. ಅಂದರೆ ಎಂಥ ಗಂಡ ಎಲ್ರಿಗೂ ಸಿಗೋದು ಬಹಳ ಕಡಿಮೆ. ಸೊ ಈ ಧಾರಾವಾಹಿ ಆದರೂ ನೋಡ್ಬಿಟ್ಟು ಕೆಲವೊಬ್ಬರು ಹೆಂಡ್ತಿನ ಯಾವ ರೀತಿ ನೋಡ್ಕೊಳ್ತಾರೆ, ಸೊ ಅಂಥವರೆಲ್ಲ ಬದಲಾದರೆ ಚೆನ್ನಾಗಿರುತ್ತೆ. ಸೊ ಈ ಸೀರಿಯಲ್ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಹೆಂಡ್ತಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅತ್ತೆ ಕೂಡ ಸ್ವಲ್ಪ ಚೇಂಜ್ ಆಗಬೇಕು, ಎಲ್ಲ ಸೊಸೆನ ಈಕ್ವಲ್ ಆಗಿ ನೋಡಿಕೊಂಡ್ರೆ ಯಾವ ಸೊಸೆಗೆ ಸಂಕಟ ಅನ್ನೋದೇ ಇರೋದಿಲ್ಲ. ಸೊ ಹೋಪ್ಸೋ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಸೂರ್ಯ ಮೀನನಿಗೆ ಬೆನ್ನೆಲುಬಾಗಿ ನಿಂತಿದ್ದಾನೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. Thank you so much. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.